ಮೊದಲ ಕನ್ನಡ ಸಿನಿಮಾ ಯಾವುದು?
ಗೊತ್ತಿಲ್ಲ. ಕ ಮೊದಲ ಕನ್ನಡ ಸಿನಿಮಾ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದು ಯಾವ ಸಾಂಗ್ ಅಂತ ಹೇಳ್ಬೇಕು?
ಇದು ಯಾವ ಸ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Hi guys, welcome back my new video. So ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಒಬ್ರು ಇದ್ದಾರೆ, ಬನ್ನಿ ಈಗ ಅವ್ರನ್ನ welcome ಮಾಡ್ಕೊಳ್ಳೋಣ. ಬ್ರೋ, ನಿಮ್ಮ ಹೆಸರೇನು ಬ್ರೋ?
ಭೀಮನಗೌಡ ಬ್ರೋ.
ಬ್ರೋ, ಒಂದು ಫೈವ್ ಕ್ವಶನ್ ಇರುತ್ತೆ ಬ್ರೋ. ಫೈವ್ ಕ್ವಶನ್ಗೆ ಸರಿಯಾದ ಉತ್ತರವನ್ನು ಕೊಟ್ಟರೆ ಫೈವ್ ಹಂಡ್ರೆಡ್ ಕ್ಯಾಶ್ ಕೊಡ್ತೀವಿ.
ಓಕೆ.
ಓಕೆನಾ?
Okay bro.
Start ಮಾಡೋಣ. ಸೊ ಈಗ ಅದಕ್ಕಿಂತ ಮೊದಲೇ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೊಂದು ಲೈಕ್ ಮಾಡಿ. ಈಗ ಫಸ್ಟ್ ಕ್ವಶನ್ ಬ್ರೋ, ಒಂದು ಗ್ರಾಮದಲ್ಲಿ ಮೂವತ್ತು ಪರ್ಸೆಂಟ್ ಜನ ಟೀ ಕುಡಿತಾರೆ, ನಲವತ್ತು ಪರ್ಸೆಂಟ್ ಜನ ಕಾಫಿ ಕುಡಿತಾರೆ, ಇಪ್ಪತ್ತು ಪರ್ಸೆಂಟ್ ಜನ ಟೀ ಹಾಗೂ ಕಾಫಿ ಎರಡನ್ನೂ ಕುಡಿತಾರೆ. ಇವಾಗ ಎಷ್ಟು ಪರ್ಸೆಂಟ್ ಜನ ಟೀ ಮತ್ತು ಕಾಫಿ ಎರಡನ್ನೂ ಕುಡಿಯುವುದಿಲ್ಲ?
ಟೀ ಮತ್ತು
ನಮಗೆಲ್ಲ ಗೊತ್ತಾಗೋಯ್ತು.
Fifty percent.
ಸರಿಯಾದ ಉತ್ತರ ಬ್ರೋ.
ಅವ್ನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಸೆಕೆಂಡ್ ಕ್ವಶನ್ ಬ್ರೋ, ಇದು ಯಾವ ಸಿನಿಮಾ ಅಂತ ಗೆಸ್ ಮಾಡಿ.
ಇದು ಯಾವುದೋ ಮನೆ ಮತ್ತು ವಿಲನ, ಇದು ಹಳ್ಳಿ ಮೇಷ್ಟ್ರು.
ಓಕೆ ಬ್ರೋ, ಸರಿಯಾದ ಉತ್ತರ ಬ್ರೋ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ನೆಕ್ಸ್ಟು, ಕರ್ನಾಟಕದಲ್ಲಿ ಎಷ್ಟು ರಾಜ್ಯಗಳಿವೆ?
ಮೂವತ್ತೊಂದು.
ಸರಿಯಾದ ಉತ್ತರ ಬ್ರೋ.
ಮೂವತ್ತೊಂದು.
ಸರಿಯಾದ ಉತ್ತರ ಬ್ರೋ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮೊದಲ ಕನ್ನಡ ಸಿನಿಮಾ ಯಾವುದು?
ಗೊತ್ತಿಲ್ಲ. ಕ ಮೊದಲ ಕನ್ನಡ ಸಿನಿಮಾ.
ಇದು ಯಾವ ಸಿನಿಮಾ ಅಂತ ಗೆಸ್ ಮಾಡಿ. ನೆಕ್ಸ್ಟು, ಇದು ಯಾವ ಸಾಂಗ್ ಅಂತ ಹೇಳ್ಬೇಕು?
ಇದು ಯಾವ ಸ ರೋಜಾ ಹೂ ರೋಜಾ, ರೋಜಾ you Roja.
ಹಾಂ.
ರೋಜಾ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಹಾಂ.
ರೋಜಾ you Roja song.
ಅದು ಹೂವ ರೋಜಾ ಹೂವ.
ಅಷ್ಟೇ.